ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನಾನು ಇವತ್ತು ನಾಳೆ ಅಮಾವಾಸ್ಯೆ ಇರೋದ್ರಿಂದ ವಿಶೇಷವಾದಂಥ ಪೂಜೆ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಜ್ಯೋತಿ ಪೂಜೆ ವಿಧಾನ. ಇದನ್ನು ಯಾರೂ ತಿಳಿಸೋಕ್ಕಾಗೋದೇ ಇಲ್ಲ, ಯಾವ ಜ್ಯೋತಿಷಿಗಳೂ ಹೇಳಿರಲ್ಲ. ಒಂದು ರೂಪಾಯಿ ಖರ್ಚಿಲ್ಲದೆ ನೀವು ಮನೆಯಲ್ಲಿ ಮಾಡ್ತಕ್ಕಂತಹ ಪೂಜಾ ವಿಧಾನ. ಇದನ್ನು ಒಂದು ಸತಿ ಮಾಡಿ ನೋಡಿ, ನಿಮ್ಮ ಇಷ್ಟಾರ್ಥಗಳನ್ನು ಸಾಧನೆ ಮಾಡ್ಕೊಳ್ಳಬಹುದು. ಯಾರ ಹತ್ರನೂ ಹೋಗಬೇಕಾಗಿಲ್ಲ, ಒಂದು ರೂಪಾಯಿನೂ ದುಡ್ಡು ಕೊಡಬೇಕಾಗಿಲ್ಲ. ನೀವೇ ನಿಮ್ಮ ಮನೆಯಲ್ಲೇ ಕುಳಿತು ಮಾಡಬಹುದಾದಂತಹ ಪೂಜೆ. ಇದನ್ನು ಯಾವ ರೀತಿ ಮಾಡೋದು, ಇದನ್ನು ಯಾವ ರೀತಿ ಮಾಡಿದರೆ ನಮಗೆ ಪ್ರತಿಫಲ ಸಿಗುತ್ತೆ ಅಂತ ನಿಮ್ಮ ಕಣ್ಣೆದುರಿಗೆ ಜ್ಯೋತಿ ಮಹಿಮೆ ಎಲ್ಲರಿಗೂ ಗೊತ್ತಿದ್ದೆ. ನಮ್ಮ ಪೂರ್ವಿಕರ ಕಾಲದಿಂದಲೂ ಜ್ಯೋತಿ ಪೂಜೆ ಮಾಡ್ತಾನೆ ಬಂದಿದ್ದಾರೆ. ಆ ಜ್ಯೋತಿಯಿಂದ ನಮ್ಮ ಇಷ್ಟಾರ್ಥಗಳನ್ನು ಹೇಗೆ ಸಾಧನೆ ಮಾಡ್ಕೋಬಹುದು ಅನ್ನೋದನ್ನು ತಿಳಿಸಿದ್ದೀನಿ. ನೋಡಿ, ನೋಡ್ಕೊಬನ್ನಿ.